ಕಾಂಗ್ರೆಸ್ ವತಿಯಿಂದ ಕಾರ್ಮಿಕರ ದಿನ ಆಚರಣೆ. ಹುಣಸೂರಿನ ಕಾಂಗ್ರೆಸ್ ಕಚೇರಿಯಲ್ಲಿ ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಿ ಗೌರವಿಸಿ ಕೇಕ್ ಕಟ್ ಮಾಡುವ ಮೂಲಕ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಪುಟ್ಟರಾಜು, ಪುಟ್ಟಸ್ವಾಮಿ, ನಾರಾಯಣ್, ರಮೇಶ್, ದರ್ಶನ್ ಕುಮಾರ್ ಸೇರಿದಂತೆ ನೂರಾರು ಕಾಂಗ್ರೆಸ್ ಮುಖಂಡರು ಭಾಗಿಯಾಗಿ ಪೌರ ಕಾರ್ಮಿಕರಿಗೆ ಗೌರವ ಸಲ್ಲಿಸಿದರು.
ಚಪ್ಪಾಳೆ ತಟ್ಟಿ. ಕಾರ್ಮಿಕ ದಿನಾಚರಣೆಯ ವಿಶ್ವ ಕಾರ್ಮಿಕರಿಗೆ
ಹುಣಸೂರು ತಾಲೂಕಿನ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಈ ದಿನ ವಿಶೇಷವಾಗಿ ಕಾರ್ಮಿಕರ ದಿನಾಚರಣೆಯನ್ನು ಕೇಕ್ ಕಟ್ಟುವ ಮುಖಾಂತರ ವಿಶೇಷವಾಗಿ ಆಚರಣೆ ಮಾಡಿದಂತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರುಗಳು ಹಾಗೂ ಕಾಂಗ್ರೆಸ್ ಹುಣಸೂರು ಘಟಕದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ.
ಕೋರ್ತಾ ಕಾರ್ಮಿಕನಿಲ್ಲದೆ ಯಾವುದೇ ಕೆಲಸಗಳು ಸಾಗೋದಿಲ್ಲ. ಇವತ್ತು ದೇಶದ ಬೆನ್ನೆಲುಬು ಕಾರ್ಮಿಕ. ಆ, ವಿಪರ್ಯಾಸ ಅಂತ ಹೇಳಿದ್ರೆ, ನಿನ್ನೆ ಏನು ಕಾಯಕವೇ ಕೈಲಾಸ ಅಂತ ಹೇಳ್ದಂಥ ಬಸವಣ್ಣವರ ಜಯಂತಿಯ ಮಾರನೇ ದಿನ ಇವತ್ತು ಕಾರ್ಮಿಕರ ದಿನಾಚರಣೆ ಬಂದಿರೋದು ನಿಜವಾಗ್ಲೂ ಖುಷಿ ತರಂತ ವಿಚಾರ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ವ್ಯಕ್ತಿ ತನ್ನ ಕೆಲಸಗಳನ್ನ ಮಾಡ್ಬೇಕಾದ್ರೆ ದುಡಿದು ತಿನ್ನು, ಕಾಯಕ ಮಾಡು, ಕಾಯಕ ಮಾಡಿ ಅದ್ರ ಮುಖಾಂತರ ಬಂದಂತ ಸಂಪಾದನೆಯಲ್ಲಿ ನೀನು ಬದುಕು ಅಂತೇಳಿ ಆಶಯವನ್ನ ತೋರಿ ಅದರ ರೀತಿಯಲ್ಲಿ ನಡ್ಕೊಂಡಂತ ಬಸವಣ್ಣವರು ಹಾಕೊಟ್ಟಂತ ಮಾರ್ಗದಲ್ಲಿ ಇವತ್ತು ಈ ದೇಶದ ಆ, ಬೆನ್ನೆಲುಬಾಗಿರುವಂತ ಕಾರ್ಮಿಕ, ರೈತ ಒಂದು ಕಡೆ ಆದ್ರೆ, ಸೈನಿಕ ಒಂದು ಕಡೆ ಆದ್ರೆ, ಕಾರ್ಮಿಕ ದೇಶದ ಬೆನ್ನೆಲುಬು. ಇವತ್ತು ಆ ಕಾರ್ಮಿಕರಿಲ್ಲದೆ ಯಾವುದೇ ಒಂದು ವೃತ್ತಿಯನ್ನ ಇವತ್ತು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅಂಥ ಕಾರ್ಮಿಕರಿಗಾಗಿ ಒಂದಿನ ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕಾರ್ಮಿಕರಿಗೋಸ್ಕರನೇ ಒಂದು ದಿನವನ್ನ ಮುಡುಪಾಗಿಟ್ಟು ಅವ್ರಿಗೆ ರಜಾ ಕೊಡುವುದರ ಮುಖಾಂತರ ಅವರ ಕೆಲಸ ಕಾರ್ಯಗಳಲ್ಲಿ ಬಿಡುವು ಮಾಡಿಕೊಂಡು ಇವತ್ತು ಒಂದಿನಾದ್ರೂ ಅವರು ಖುಷಿಯಾಗಿರ್ಲಿ ಅಂತ ಹೇಳೋ ಉದ್ದೇಶದಿಂದ ಇವತ್ತು ಕಾರ್ಮಿಕರ ದಿನಾಚರಣೆಯನ್ನ ಆ, ಜಾರಿಗೆ ತಂದು ಆಚರಣೆಯನ್ನ ಮಾಡ್ತಾ ಇದೆ. ಅಂದ್ರೆ ವೇತನ ಭತ್ಯೆ ಸಹಿತ ಇವತ್ತು ರಜೆಯನ್ನ ಅವ್ರಿಗೆ ಕೊಡುವಂತ ಕೆಲಸ ಸರ್ಕಾರ ಮಾಡಿದೆ. ಅದರಂತೆ ಇವತ್ತು ಅವರಿಗೆ ಕಾರ್ಮಿಕರಿಗೆ ರಜೆಯನ್ನ ಘೋಷಣೆ ಮಾಡಿ ಅವರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಏನು ಎಚ್ ಪಿ ಮಂಜುನಾಥ್ರವರು ಬೆಳಿಗ್ಗೆ ಫೋನ್ ಮಾಡಿ, ನೋಡಪ್ಪ, ಈಗ ಇಮಿಡಿಯೇಟ್ ನೀವು ಕಾರ್ಮಿಕರನ್ನ ಕರೆಸಿ, ಕೆಲವ್ರನ್ನ ಕರೆಸಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವ್ರಿಗೆ ಗೌರವ ಸಲ್ಲಿಸುವಂತ ಕಾರ್ಯಕ್ರಮ ಮಾಡಬೇಕು, ನಾನು ಹೊರಗಡೆ ಇದ್ದೀನಿ, ನಾನು ಬರೋಕ್ಕಾಗೋದಿಲ್ಲ, ದಯಮಾಡಿ ನೀವೆಲ್ಲ ಅಧ್ಯಕ್ಷರುಗಳು ಸೇರ್ಕೊಂಡು ಮಾಡಿ ಅಂತ ಹೇಳಿ ಅವರ ಆದೇಶದ ಮೇರೆಗೆ ಇವತ್ತು ದಿಢೀರಂತ ಈ ಒಂದು ಕಾರ್ಯಕ್ರಮವನ್ನ ಆಚರಣೆ ನಾವು ಏನಪ್ಪಾ ಅಂತ ಹೇಳಿದ್ರೆ ಒಂದು ಕೇಕ್ ಕಟ್ ಮಾಡಿ ಮಾಡ್ಸೋವಂತ ಇದ್ವಿ. ಆದ್ರೆ ಅವ್ರಿಗೆ ಒಂದು ಅಷ್ಟು ಜನ ಕಾರ್ಮಿಕರಿಗೆ ಗುರುತಿಸಿ ಒಂದು ಸನ್ಮಾನ ಮಾಡುವಂತ ಕಾರ್ಯಕ್ರಮವನ್ನ ಮಾಡಿ ಅಂತ ಮಂಜಣ್ಣ ಅವರು ಹೇಳಿದ ಒಂದು ಮಾತಿನ ಅನ್ವಯ.
ಇವತ್ತು ನಾವು ಒಂದು ಕಾರ್ಯಕ್ರಮವನ್ನ ರೂಪು ಮಾಡ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಒಂದು ಸಣ್ಣ ಗೌರವವನ್ನ ಸ್ವೀಕರಿಸಲು ಆಗಮಿಸಿರುವಂತ ಎಲ್ಲ ನಮ್ಮ ಆ, ಕಟ್ಟಡ ಕಾರ್ಮಿಕರು ಹಾಗೂ ಪೌರ ಕಾರ್ಮಿಕರು ಹಾಗೂ ಇತರ ಕಾರ್ಮಿಕರಿಗೆ ಆತ್ಮೀಯವಾದಂತ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ, ಈ ಒಂದು ಕಾರ್ಮಿಕರ ದಿನಾಚರಣೆಯಲ್ಲಿ ನಿಮ್ಮೆಲ್ಲರ ಆ, ಭವಿಷ್ಯ ಮತ್ತು ಜೀವನ ಉಜ್ವಲವಾಗಿರ್ಲಿ ಅಂತೇಳಿ ನಾನು ಆಶೆ ಆಶಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್.
ಆತ್ಮೀಯ ಕಾ- ಎಲ್ಲ ಕಾರ್ಯ ಕಾರ್ಮಿಕ ಬಂಧುಗಳಿಗೆ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಕಾರ್ಮಿಕರಿಲ್ಲದೆ ಯಾವುದೇ ನಗರಗಳಾಗಲಿ, ಯಾವುದೇ ಊರುಗಳಾಗಲಿ ಸ್ವಚ್ಛವಾಗಿರಲ್ಲ. ಅವ್ರು ಇರೋದ್ರಿಂದನೇ ಈ ನಗರಗಳಾಗ್ಬೋದು, ಗ್ರಾಮಗಳಾಗ್ಬೋದು, ತುಂಬ ಸ್ವಚ್ಛತೆಯಿಂದ ಇರುತ್ತೆ ಅಂತ ಹೇಳಿ, ಅವರಿಗೆ ಒಳ್ಳೆಯದಾಗಲಿ, ಅವರಿಗೆ ದೇವರು ಹೆಚ್ಚಿನ ಆರೋಗ್ಯ ಆಯುಸ್ಸು ಕೊಡಲಿ ಅಂತ ಕೇಳಿ, ಮತ್ತೊಮ್ಮೆ ಕಾರ್ಯ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀನಿ.